Hi friends, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು Pavimahi. Friends, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಈಸಿಯಾಗಿ ಕಡಿಮೆ ಸಮಯದಲ್ಲಿ ಯಾವ ರೀತಿ ಬ್ರೆಡ್ ಗುಲಾಬ್ ಜಾಮೂನ್ನ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ, ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಆಗೋದು ನಿಮಗೆ ನೋಟಿಫಿಕೇಶನ್ ಬಂದು ತಲುಪುತ್ತೆ. ಈ ಜಾಮೂನು ನಾವು ಕಡಿಮೆ ಸಮಯದಲ್ಲಿ ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಆರೇಳು ಬ್ರೆಡ್ ಪೀಸ್ನ ತಗೊಂಡಿದ್ದೀನಿ. ಅಲ್ಲಿ ಸೈಡ್ಸ್ ಏನ್ ಬರುತ್ತೆ ಬ್ರೌನ್ ಕಲರ್, ಅದನ್ನ ತೆಗೆದು ಬಿಡಬೇಕು, ಅದು ರಫ್ ಇರುತ್ತೆ. ಆ ಥರ ಅದನ್ನ ಸೈಡ್ಸ್ ಎಲ್ಲ ಕಟ್ ಮಾಡಿಕೊಂಡು ನೀಟಾಗಿ ಬ್ರೆಡ್ನ ನೀಟಾಗಿ ಸ್ಲೈಸ್ ಮಾಡ್ಕೋಬೇಕು. ನೀವು ಯಾವ ಬ್ರೆಡ್ ಬೇಕಿದ್ರೂ ಇದಕ್ಕೆ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ಮನೆಗೆ ಯಾರಾದ್ರೂ ಗೆಸ್ಟ್ ಬಂದಾಗ ದಿಢೀರಂತ ಇದನ್ನ ಫಟಾಫಟ್ ಅಂತ ಮಾಡ್ಕೊಡ್ಬೋದು. ಮಕ್ಕಳಿಗೂ ತುಂಬಾನೇ ಇಷ್ಟ ಆಗುತ್ತೆ, ಇದು ಚೆನ್ನಾಗಿರುತ್ತೆ ಟೇಸ್ಟ್ ಒಂಥರ. ನೋಡಿ, ಇವಾಗ ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ನಾವು ಇದನ್ನ ಪೌಡರ್ ಮಾಡ್ಕೋಬೇಕು. ತರತರಿಯಾಗಿ ಪೌಡರ್ ಮಾಡ್ಕೋತೀರ ನೋಡಿ, ಈ ತರ ಒಂದು ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇದನ್ನ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೋತಿದ್ದೀನಿ. ಇದಂತೂ ತುಂಬಾನೇ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈ ತರ ಹಾಕೊಂಡಿದ ನಂತರ ನಾವ್ ಇದಕ್ಕೆ ಕಾಯಿಸಿ ಆರಿಸಿರುವಂತಹ ಹಾಲನ್ನ ತಗೋತಿದ್ದೀನಿ. ಒಂದ್ ಹಂಡ್ರೆಡ್ ಎಮ್ ಎಲ್ ಅಷ್ಟು ತಗೊಂಡಿದ್ದೀನಿ. ಇದನ್ನ ನೋಡಿ ನೋಡಿ ಸ್ವಲ್ಪ ಸ್ವಲ್ಪನೇ ನೀವು ಹಾಕೊಂಡು ಕಲ್ಸ್ಕೋಬೇಕಾಗುತ್ತೆ, ಒಂದೇ ಸಲ ಹಾಕ್ಬಿಡಬಾರ್ದು. ಸ್ವಲ್ಪ ಸ್ವಲ್ಪ ಹಾಕೊಂಡು ಇದನ್ನ ಕಲ್ಸ್ಕೊಳ್ಳಿ ನೀಟಾಗಿ. ನಾವು ಚಪಾತಿನ ಸಾಫ್ಟಾಗಿ ಕಲ್ಸ್ಕೋತೀವಲ್ಲ, ಆ ಒಂದು ಅದಕ್ಕಾದ್ರೆ ಸಾಕು. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನ ಸಾ ಕಲ್ಸ್ಕೊಂಡು ಒಂದ್ ಸ್ವಲ್ಪ ನಾದ್ಕೊಂಡು ಇದನ್ನ ಒಂದು ಹತ್ತು ನಿಮಿಷ ಇದನ್ನ ರೆಸ್ಟ್ ಮಾಡೋದಕ್ಕೆ ಬಿಡಿ. ಅಷ್ಟರಲ್ಲಿ ನಾವು ಪಾಕನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಹಂಡ್ರೆಡ್ ಗ್ರಾಮ್ ಅಷ್ಟು ನಾವಿಲ್ಲಿ ಶುಗರ್ನ ಹಾಕೋತಾ ಇದ್ದೀನಿ. ಅಂದ್ರೆ ಒಂದು ಲೋಟದಷ್ಟು ಶುಗರ್ನ ಹಾಕ್ತಿದ್ದೀನಿ. ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕೋಬೇಕು. ಇದೇನು ಗಟ್ಟಿ ಪಾಕ ಏನು ಬೇಕಾಗಿಲ್ಲ. ನಾವ್ ಇವಾಗ ಚಿರೋಟಿ ಬಾದಾಮ್ ಪುರಿ ಮಾಡ್ತೀವಲ್ಲ, ಆ ಥರ ಗಟ್ಟಿ ಪಾಕ ಏನು ಬೇಡ. ಇದಕ್ಕೆ ಒಂದೆಡೆ ಪಾಕ ಬಂದ್ರೆ ಸಾಕು. ಅದಕ್ಕೆ ಒಂದು ಎರಡು ಮೂರು ಏಲಕ್ಕಿ ಕಾಯಿನ ಕುಟ್ಟಿ ಹಾಕೋತಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಶುಗರ್ ಎಲ್ಲ ಚೆನ್ನಾಗಿ ಕರಗಬೇಕು, ಒಂದು ಕುದಿ ಬರಬೇಕು. ಅಲ್ಲಿವರೆಗೂ ನಾವು ಇದನ್ನ ಒಂದು ಎರಡರಿಂದ ಒಂದು ಮೂರು ನಿಮಿಷ ಇದನ್ನ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ತರ ನಾವು ಸ್ಪೂನಲ್ಲಿ ತಗೊಂಡು ಮುಟ್ಟಿದಾಗ ಅದು ಕೈಗೆ ಅಂಟಬೇಕು, ಅಷ್ಟಾದ್ರೆ ಸಾಕು. ಇವಾಗ ನೆಕ್ಸ್ಟ್ ನಾವು ಇದನ್ನ ಉಂಡೆ ಮಾಡ್ಕೊಳ್ಳೋಣ. ಒಂದ್ ಹತ್ತು ನಿಮಿಷ ಆಗಿದೆ. ಇವಾಗ ಇದಕ್ಕೆ ಒಂದ್ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕೊಂಡು ನಾವು ನೀಟಾಗಿ ಚೆನ್ನಾಗಿ ಈ ತರ ಉಂಡೆ ಮಾಡ್ಕೋಬೇಕು. ಅದ್ರ ಮಧ್ಯೆ ಏನು ಮಾರ್ಕ್ ಇರಬಾರ್ದು, ಕ್ರಾಕ್ ತರ ಆಗ್ಬಾರ್ದು. ಆ ತರ ನೋಡಿ ನೀವು ನೀಟಾಗಿ ಇದನ್ನ ಉಂಡೆನ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದ್ರೆ ಜಾಮೂನು ಒಡೆದೋಗುತ್ತೆ, ಚೆನ್ನಾಗಾಗೋದಿಲ್ಲ. ನೋಡಿ, ಈ ತರ ಉಂಡೆನ ರೆಡಿ ಮಾಡಿ ಇಟ್ಕೊಂಡ್ರೆ ಆಯ್ತು. ಇವಾಗ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಎಣ್ಣೆ ಬಿಸಿಯಾಗಿದೆ.
ಇವಾಗ ನಾವೇನು ಉಂಡೆ ಮಾಡಿಟ್ಕೊಂಡಿದ್ವಿ ಆ ಉಂಡೆನ ಒಂದೊಂದೇ ಹಾಕೋಬೇಕು. ಇದನ್ನ ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೋಬಾರ್ದು. ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಹಾಗಿದ್ರೇನೆ ಮೇಲ್ಗಡೆ ಬ್ರೌನ್ ಕಲರ್ ಬಂದ್ರೂ ಒಳಗಡೆ ಬೆಂದಿರೋದಿಲ್ಲ. ಸೊ ಹಾಗಾಗಿ ಇದನ್ನ ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಒಂದೆರಡು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಈ ತರ ನೀಟಾಗಿ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಇದು. ಇದನ್ನ ಇವಾಗ ಹೊರಗಡೆ ಎತ್ಕೊಳ್ಳೋಣ. ಇದನ್ನ ಡೈರೆಕ್ಟ್ ಎತ್ಕೊಂಡ ತಕ್ಷಣ ಹಾಕ್ಬಿಡ್ಬಾರ್ದು, ಒಂದೆರಡು ನಿಮಿಷ ಬಿಟ್ಟು ಆಮೇಲೆ ಸಕ್ಕರೆ ಪಾಕಕ್ಕೆ ಹಾಕ್ಬೇಕು. ಬಿಸಿ ಇರುವಾಗ್ಲೇ ಹಾಕ್ಬಾರ್ದು. ನೋಡಿ, ಇವಾಗ ಎರಡು ನಿಮಿಷ ಬಿಟ್ಟು ಇದಕ್ಕೆ ಹಾಕ್ತಾ ಇದ್ದೀನಿ ಪಾಕಕ್ಕೆ. ಚೆನ್ನಾಗಿ ಇದನ್ನ ಒಂದ್ಸಲ ಸ್ಮೂತ್ ಆಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬಿಡಿ. ಮಿಕ್ಸ್ ಮಾಡ್ಕೊಂಡು ಇದನ್ನ ಒಂದ್ ಟೂ ಅವರ್ ನೆನೆಯಕ್ಕೆ ಬಿಡಬೇಕು. ಆವಾಗಲೇ ಚೆನ್ನಾಗಿ ಪಾಕ ಅಬ್ಸರ್ವ್ ಆಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಟೂ ಅವರ್ ಆಗಿದೆ. ಇದನ್ನ ಸರ್ವ್ ಮಾಡ್ಕೊತಾ ಇದೀನಿ. ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಖಂಡಿತವಾಗ್ಲೂ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಯಾರೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಸಿಗ್ತೀನಿ ಮತ್ತೊಂದು ಹೊಸ ರುಚಿಯೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.